ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಗರ್ಭಿಣಿ ಸ್ತ್ರೀಯರಿಗೆ ಕೆಲವು ಸಲಹೆಗಳನ್ನು ಕೊಡುತ್ತಿದ್ದೇನೆ. ಇದು ಅನುಭವ ಹಾಗೂ ಕೇಳಿ, ಓದಿ, ನೋಡಿ ತಿಳಿದುಕೊಂಡ ವಿಷಯಗಳು. ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ನೀತಿ, ಧಾರ್ಮಿಕ ವಿಷಯಗಳನ್ನು ಹೇಳುತ್ತಿರಬೇಕು. ಮತ್ತು ಭಾವನಾತ್ಮಕ ಸಂಬಂಧ ಅಂದರೆ ಒಂದು ಹೆಣ್ಣಿಗೆ ಜೀವನದಲ್ಲಿ ತಾಯ್ತನ ಎನ್ನುವುದು ಒಂದು ಪ್ರಮುಖ ಘಟ್ಟವಾಗಿರುತ್ತದೆ. ಅವಳು ತನ್ನ ಹೊಟ್ಟೆಯಲ್ಲಿರುವ ಶಿಶುವಿನ ಜೊತೆಗೆ ಆರಂಭದಿಂದಲೂ ಭಾವನಾತ್ಮಕ ಸಂಬಂಧ ಹೊಂದಿರುತ್ತಾಳೆ. ಭಾವಿ ತಾಯಿಯು ತನ್ನ ಮಗುವಿನ ಜೊತೆ ನಿರಂತರವಾಗಿ ಮಾತನಾಡುವ, ಮಗುವಿನ ಮುದ್ದು ಮಾಡಿ ವಿಷಯಗಳನ್ನು ಹಂಚಿಕೊಳ್ಳುವ ಮಾನಸಿಕ ಸ್ಥಿತಿಯಲ್ಲಿರುತ್ತಾಳೆ. ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗು ನಾವು ಹೇಳುವ ಸಂಗತಿಗಳನ್ನು ಕೇಳಿ ಮನಸ್ಸಿಗೆ ಹಾಕಿಕೊಳ್ಳುವುದು. ಹೀಗಾಗಿ ಒಳ್ಳೆಯ ಸಂಗತಿಗಳನ್ನು ಹೇಳುವುದರಿಂದ ಹುಟ್ಟುವ ಮಗು ಒಳ್ಳೆಯ ಗುಣಗಳನ್ನು ಗಳಿಸಿಕೊಂಡು ಉತ್ತಮ ವ್ಯಕ್ತಿಯಾಗುತ್ತದೆ. ಹಾಗೂ ವಾಸ್ತವಿಕತೆ ಏನೆಂದರೆ ತಾಯಿ ಮಗು ಒಂದೇ ಜೀವ. ತಾಯಿ ಮೂಲಕ ಗರ್ಭದಲ್ಲಿರುವ ಮಗುವಿಗೆ ಆಹಾರ, ನೀರು ಅವಶ್ಯಕತೆಗಳು ಪೂರೈಕೆಯಾಗುತ್ತಿರುತ್ತದೆ. ತಾಯಿ ಮನಸ್ಥಿತಿ, ಅಭ್ಯಾಸಗಳು, ಚಿಂತನಾ ಲಹರಿ ಮಗುವಿನ ಮಾನಸಿಕ, ದೈಹಿಕ ಬೆಳವಣಿಗೆಗೆ ಕಾರಣವಾಗಿರುತ್ತದೆ. ಹೀಗಾಗಿ ತಾಯಿ ಒಳ್ಳೆಯ ಸಂಗತಿಗಳನ್ನು ಚಿಂತಿಸಿದರೆ, ಕೇಳಿಸಿಕೊಂಡರೆ ಆ ಗುಣಗಳು ಮಗುವಿಗೂ ಸಹ ಅನ್ವಯವಾಗುತ್ತದೆ. ಒಳ್ಳೆಯ ಮಗುವಿಗೆ ಜನ್ಮ ನೀಡಲು ನೀತಿ ಕಥೆಗಳು, ಸಂಗೀತ ಕೇಳುವುದು ಮನಸ್ಸಿಗೆ ಹಿತವಾಗಿರುತ್ತದೆ. ಹಾಗೆಯೇ ರಾಮಾಯಣ, ಮಹಾಭಾರತ ಇವೆಲ್ಲ ಗರ್ಭಿಣಿ ಸ್ತ್ರೀಯರು ಕೇಳಿಸಿಕೊಳ್ಳುವುದು ಒಳ್ಳೆಯದು. ಹಾಗೂ ವೀರರ ಕಥೆಗಳು ಇವನ್ನೆಲ್ಲ ಕೇಳಿಸಿಕೊಳ್ಳುವುದು ಒಳ್ಳೆಯದು. ನಾವು ಮಾಡುವ ಯಾವುದೇ ಕೆಲಸಗಳು ನಮ್ಮ ಜೀವನದಲ್ಲಿ ಪ್ರತಿಫಲನ ನೀಡುತ್ತದೆ. ಹೀಗಾಗಿ ಒಳ್ಳೆಯ ಕೆಲಸಗಳು ಉತ್ತಮ ಫಲಿತಾಂಶ ನೀಡುತ್ತದೆ. ಹಾಗೂ ನಕಾರಾತ್ಮಕ ಚಿಂತನೆಗಳು ಭವಿಷ್ಯದಲ್ಲಿ ಹಾನಿಕಾರಕ. ಗರ್ಭಿಣಿಯ ಸೂಕ್ಷ್ಮ ಮನಸ್ಸು ಮಗುವಿನ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವುದರಿಂದ ಜಾಗರೂಕತೆಯಿಂದ ಇರಬೇಕು. ಗರ್ಭಿಣಿ ಸ್ತ್ರೀಯರು ಆದಷ್ಟು ಕೇಳಿ ಇದನ್ನು ಫಾಲೋ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.